ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಇವತ್ತು ಬಂದು ಸೋಮವಾರ. ಇವಾಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ಇವತ್ತು ಸೋಮವಾರ ಅಲ್ವಾ, ಬೆಳಗ್ಗೆ ಕರೆಂಟು ಸುಮಾರು ಒಂದು 6 ಗಂಟೆಗೆಲ್ಲ ಬೆಳಗ್ಗೆ ಇವತ್ತು ಕೊಟ್ಬಿಡ್ತಾರೆ. ಇವತ್ತಿಂದ ಶಿಫ್ಟ್ ಚೇಂಜ್, ನೆಕ್ಸ್ಟ್ ಸೋಮವಾರದವರೆಗೂ ಕೂಡ ಶಿಫ್ಟ್ ಚೇಂಜ್ ಇರುತ್ತೆ. ಓಕೆ, ಈಗ ಬಂದು ಸರಿಗಿಡಕ್ಕೆ ನೀರಾಯಿಸಬೇಕು. ಅದಕ್ಕೋಸ್ಕರ ಇವಾಗ ಬೆಳಗ್ಗೆ ಬಂದಿದ್ದೀನಿ ಮತ್ತು ವ್ಲಾಗ್ನೂ ಕೂಡ ಶುರು ಮಾಡಿದ್ದೀನಿ. ಓಕೆ ಬನ್ನಿ, ಇವತ್ತು ವ್ಲಾಗ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನಪ್ಪ ಸೋಮವಾರ ಅಂತ ಇದ್ದಾನೆ, ಇದು ನೋಡ್ರೆ ಮಂಗಳವಾರ ಅಪ್ಲೋಡ್ ಆಗಿದೆ ಅಂತ ತಿಳ್ಕೊಂಡಿದ್ದೀರಾ? ಏನಂದರೆ ನಾವು ಒಂದಿನ ಮುಂಚೆನೇ ಒಂದು ವ್ಲಾಗ್ ಮಾಡ್ಕೊಂಡಿರ್ತೀವಿ. ಇವತ್ತು ನಿನ್ನೆ ಮಾಡಿದ್ದು ಆಲ್ಮೋಸ್ಟು ಇವತ್ತು ಮಧ್ಯಾಹ್ನ 1 ಗಂಟೆಗೆ ನನ್ನ ಒಂದು ವೀಡಿಯೋ ಅಪ್ಲೋಡ್ ಆಗುತ್ತೆ. ಅಂದರೆ ಮಧ್ಯಾಹ್ನ 1 ಗಂಟೆಗೆ ನನ್ನ ಒಂದು ಟೈಮಿಂಗ್ ಸ್ವೀಟ್ ಆಗಿರುತ್ತೆ. ಅದನ್ನೆಲ್ಲ ನೋಡ್ಕೊಳ್ಳಿ. ಕರೆಕ್ಟಾಗಿ 1 ಗಂಟೆಗೆ ವೀಡಿಯೋ ಅಪ್ಲೋಡ್ ಆಗುತ್ತೆ. 1 ಗಂಟೆಗೆ ವೀಡಿಯೋ ಅಪ್ಲೋಡ್ ಆಗಿದ ತಕ್ಷಣ ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ನೋಡಿ ಈಗ ಆಲ್ರೆಡಿ ಕರೆಂಟ್ ಬಂದಿದೆ, ನೋಡ್ತಾ ಇರ್ಬೋದು. ಇನ್ನೇನು ಆಲ್ರೆಡಿ ಕರೆಂಟ್ ಬಂದಿದೆ. ಈಗ ಮೋಟಾರ್ನ ಆನ್ ಮಾಡಬೇಕು, ತೋಟಕ್ಕೆ ನೀರು ಹಾಯಿಸ್ಬೇಕು. ಅದಕ್ಕಿಂತ ಮುಂಚೆ ಏನಂದರೆ ಫಸ್ಟು ಗೇಟ್ ವಾಲ್ ಯಾವ ಕಡೆ ಇದೆ ನೋಡ್ಕೊಂಬಿಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ನೀರು ಬಿಡೋಣ ಅಂತ ನೀರು ಹಾಯ್ಸೋಣ ಅಂತ ಹೋಗ್ತಾ ಇದ್ದೆ. ಆದರೆ ಏನು ಮಾಡೋದು, ಯಾಕೋ ನನ್ನ ಹಣೆ ಬರನೇ ಸರಿಯಿರಲಿಲ್ಲ. ಬೆಳಗ್ಗೆ ನನ್ನ ಬ್ಯಾಟ್ರಿ ಖಾಲಿ ಆಗೋಯ್ತು, ಚಾರ್ಜರ್ ಇರಲಿಲ್ಲ. ಅದಕ್ಕೋಸ್ಕರ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫೋನ್ ಬಂದು ಸ್ವಿಚ್ ಆಫ್ ಆಗೋಯ್ತು. ಅಂದರೆ ಬೆಳಗ್ಗೆ ಎದ್ದು ಯಾರ ಮುಖ ನೋಡೋಣ ಗೊತ್ತಿಲ್ಲ, ಟೈಮ್ ನೋಡಿದ್ರೆ ಆ ರೀತಿಯಾಗಿ ಆಗೋಯ್ತು. ಓಕೆ, ನೋ ಪ್ರಾಬ್ಲಮ್. ತಿರ್ಗಾ ಸಂಜೆ ತಿರ್ಗಾ ಇವಾಗ ಮತ್ತೆ ಚಾರ್ಜಿಂಗ್ ಹಾಕ್ಕೊಂಡು ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಬಂದು ಮಧ್ಯಾಹ್ನ ಒಂದು 3 ಗಂಟೆ ಆಗಿದೆ. ಈಗ ಮತ್ತೆ ವ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಇಲ್ಲೊಂದು ನೋಡಿ, ಪಾಪ ನಮ್ಮ ಜಿಮಿಗೆ ಈ ಒಂದು ನಾಯಿ ಮರಿ ಎಷ್ಟು ಕೆಲಸ ಕೊಡ್ತೈತೆ ನೋಡಿ. ಅದು ಆಟ ಆಡಬೇಕು, ಇದು ಆಟ ಆಡೋಕೆ ಹೋಗ್ತಿಲ್ಲ, ಇಷ್ಟು ಕೆಲಸ ಕೊಡ್ತಾಯಿದೆ ಪಾಪ ಅದಕ್ಕೆ. ಓಕೆ, ಈಗ 3 ಗಂಟೆ ಆಗಿದೆ. ನಮ್ಮ ಕುರಿಗಳೆಲ್ಲ ಆಲ್ರೆಡಿ ವೆಯ್ಟಿಂಗ್ ಮಾಡ್ತಾಯಿದ್ದಾರೆ. ಇವುಗಳಿಗೆ ನೆಕ್ಸ್ಟ್ ಮೇವು ಹಾಕೋಣ, ಮೇವು ಹಾಕ್ಬೇಕು ಇವಾಗ. ಓಕೆ ಬನ್ನಿ, ಮೇವು ಹಾಕೋಣ.
ಓಕೆ, ಈಗ ನಮ್ಮ ಕುರಿಗಳಿಗೆ ಮೇವು ಹಾಕಿದ್ದಾಯ್ತು. ಇನ್ನು ನೆಕ್ಸ್ಟ್ ನಮ್ಮ ಮ್ಯಾಕೆಗಳಿಗೆ ಹಾಕ್ಬೇಕು. ಮ್ಯಾಕೆಗಳು ನೋಡಿ ಯಾವ ರೀತಿಯಾಗಿ ನಮ್ಗೆ ಹಾಕಿಲ್ಲ, ಫಸ್ಟ್ ಅವ್ರಿಗೆ ಹಾಕ್ಬಿಟ್ಟ ಅಂತ ನೋಡ್ತಾ ಇದ್ದಾರೆ ಪಾಪ. ಎತ್ಕೊಬತ್ತೀನಿ ನೀರು, ಎತ್ಕೊಬತ್ತೀನಿ ನೀರು, ಹ್ಞೂ ಎತ್ಕೊಬತ್ತೀನಿ. ಸಮಾಧಾನ ಸಮಾಧಾನ, ಅಲ್ಲೇ ಬರ್ತೀನಿ. ಓಕೆ ಫ್ರೆಂಡ್ಸ್, ಇನ್ನು ನಮ್ಮ ಮ್ಯಾಕೆಗಳಿಗೆ ಕುರಿಗಳಿಗೆ ಪ್ರತಿಯೊಂದಕ್ಕೂ ಎಲ್ಲ ಮೇವು ಹಾಕಿದ್ದಾಯ್ತು. ಇನ್ನು ಇದ್ದು ಕೆಲಸ ಮುಗ್ದೋಯ್ತು ಇವತ್ತಿನ ದಿನ. ಇನ್ನು ಅವು ಪಡ್ಕವು ತಿಂತವೆ, ಅವು ಪಡ್ಕವು ಮಲ್ಕೊತವೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಕೆಲಸ ಬಂದು ಅವು ಪಡ್ಕವು ಮುಗೀತು. ಇನ್ನು ನಾಳೆ ಬೆಳಗ್ಗೆವರೆಗೂ ಅವುಗಳಿಗೆ ಏನು ಮೇವಿಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಅವು ಅಂದರೆ ನೈಟ್ ಒಂದು 9 ಗಂಟೆಗೆ ಫೀಡ್ ಬೀಳುತ್ತೆ. ಅಂದರೆ ಮಾಮೂಲಿ ನಮ್ಮ ಹಸುಗಳಿಗೆ ಹಾಕ್ತಿರಲ್ಲ ಫೀಡು, ಆ ಒಂದು ಫೀಡ್ನೇ ಕೊಡ್ತೀವಿ. ಅವು ಪಾಡಕ್ಕೆ ಅವು ತಿನ್ನತ್ತೆ ಇರುತ್ತೆ. ನಾ ಈ ಬೇಸನ್ ಕೆಲಸ ಮುಗಿದ್ದು ಅಂದರೆ ಮೇವೆಲ್ಲ ಇಲ್ಲೇ ಬಂದು ಚಾಪ್ ಮಾಡ್ಕೊತೀನಿ, ಮತ್ತು ಮೇವೆಲ್ಲ ಬಂದು ಇಲ್ಲೇ ಸ್ಟಾಕ್ ಇರುತ್ತೆ, ಯಾವ್ದು ಪಡ್ಕೋದಿರುತ್ತೆ. ಹಾಗೆ ಫ್ರೆಂಡ್ಸ್, ಹಿಂದಿನ ಒಂದು ವ್ಲಾಗಲ್ಲಿ ಬಂದು ಕಿತ್ಲೆ ಹಣ್ಣು ತರಿಸಿದೆ. ತುಂಬ ದಿನ ಆಯಿತು ಕಿತ್ಲೆ ಹಣ್ಣು ತರಿಸಿ. ಬನ್ನಿ ಹಾಗೆ ಕಿತ್ಲೆ ಹಣ್ಣು ಕೂಡ ನೋಡ್ಕೊಬರೋಣ. ಜಿಮ್ಮಿ, ಏನೋ ಮಾಡ್ತಾ ಇದೆಯಾ? ಮಲ್ಕೊಂಡಿದ್ಯಾ? ನಮ್ಮ ಚೇಪೆ ಗಿಡದಲ್ಲಿ ಆಲ್ಮೋಸ್ಟ್ ಏನಂದರೆ ಎಲ್ಲ ಖಾಲಿ ಆಗೋಯ್ತು ಚೇಪೆ ಹಣ್ಣುಗಳು. ಕಿತ್ಲೆ ಹಣ್ಣು ಗಿಡ ಇಲ್ಲಿದೆ. ಮೊನ್ನೆ ಎಲ್ಲ ಸುಮಾರು 2 ಕಾಯಿ ನಮ್ಮಾಗಿತ್ತು, ಕಿತ್ಕೊಂಡು ತಿಂದಾಕ್ಬಿಟ್ರಿ.
ಕಿತ್ಕೊಂಡು ತಿಂದ್ರಿ. ಇನ್ನು ಸಣ್ಣ ಸಣ್ಣ ಪಿಂಡಿಗಳಿದ್ದಾವೆ ಇವೆಲ್ಲ. ಅಂದರೆ ಈ ವಯಸ್ಸಿಗೆಲ್ಲ ಕಾಯಿ ಬರುತ್ತೋ ಇಲ್ಲೋ ಅಂತ ತಿಳ್ಕೊಂಡಿದ್ರಿ, ಆದರೂ ಕೂಡ ಬಂದೇ ಬಿಡ್ತು ನಮ್ಮ ಕಿತ್ಲೆ ಹಣ್ಣು. ಏಯ್, ನೀನು ಜಾಸ್ತಿ ಆಯ್ತಾ ಓಡಾಡೋದು? ಕುನ್ನಿ ಕಿತ್ಲೆ ಹಣ್ಣೇನೋ ಬಿಟ್ಟಿದೆ. ಇನ್ನು ಮೂಸಂಬಿ ಯಾವುದೇ ರೀತಿಯಾಗಿ ಒಂದು ಹೂವು ಇಲ್ಲ, ಒಂದು ಪಿಂದಿ ಇಲ್ಲ, ಯಾವುದೂ ಇಲ್ಲ ನಮ್ಮ ಮೂಸಂಬಿ. ಇನ್ನು ಹಂಗೆ ಇದೆ. ಇನ್ನು ಇದು ಲೇಟಾಗಿ ಬಿಡ್ಬೋದೇನೋ ಗೊತ್ತಿಲ್ಲ, ಲೇಟಾಗೇ ಬಿಡುತ್ತೆ. ಹಾಗೆಯೇ ಇಲ್ಲಿ ನೋಡಿ ಲಕ್ಷ್ಮಣ ಫಲ, ಅದನ್ನು ಸಣ್ಣ ಗಿಡ ಎತ್ಕೊಂಡ್ಬಂದು ಉಣಿದು ಈಗ ನೋಡಿ ಎಷ್ಟು ದೊಡ್ಡದಾಗಿದೆ. ಪರವಾಗಿಲ್ಲ, ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ ಲಕ್ಷ್ಮಣ ಫಲ. ಇದು ಆಲ್ಮೋಸ್ಟ್ ಏನಾದರೂ ಫೋಟೋನಲ್ಲಿ ನೋಡಿದ್ದೀನಿ ಹಣ್ಣನ್ನ ನಾರನ್ನ ತಗೊಬರೋವಾಗ, ಆದರೆ ಹಣ್ಣು ಹೇಗಿರುತ್ತೆ ಅಂತ ನಾನು ಇವತ್ತಿಗೂ ನೋಡಿಲ್ಲ. ನೋಡೋಣ ಹೇಗೆ ಬಿಡುತ್ತೋ. ಅಂದರೆ ಇದು ಕ್ಯಾನ್ಸರ್ ರೋಗಕ್ಕೆ ಒಳ್ಳೆಯದು ಅಂತ ಹೇಳಿದ್ದಾರೆ. ನಮ್ಮ ಮನೇಲಿ ಯಾರೂ ಇಲ್ಲ ಕ್ಯಾನ್ಸರ್ ಇರೋರು, ಆದರೂ ಇದೊಂದು ಲಕ್ಷ್ಮಣ ಫಲ, ಇದು ಒಂದು ಹಣ್ಣು ಗಿಡ ಅಲ್ವಾ, ಇರಲಿ ನಾವು ಕಿತ್ಕೊಂಡು ತಿನ್ನೋಣ ಅಂದ್ಬಿಟ್ಟು ತಗೊಬಂದಿದ್ದೀನಿ. ತಗೊಂಡು ಬಂದು ಉಣಿರೋದು. ಇನ್ನು ಬೆಟ್ಟದ ನೆಲ್ಲಿಕಾಯಿ ಚಿಗುರ್ತಾ ಇದೆ, ಅದು ಕೂಡ ಪರವಾಗಿಲ್ಲ, ನೋಡ್ಬೇಕು. ಹಾಗೆಯೇ ಹುಣಸೆಹಣ್ಣೆಲ್ಲ ಇಲ್ಲಿ ಒಣಗಾಕಿದ್ದೀವಿ. ಏನಂದರೆ ಇನ್ನು ಹುಣಸೆಕಾಯಿ ಸೀಸನ್ ಅಲ್ವಾ, ಈ ಒಂದು ಹುಣಸೆಕಾಯಿ ಸೀಸನಲ್ಲಿ ಹುಣಸೆಕಾಯಿಗಳು ಮರದ ಹತ್ರ ಎಲ್ಲ ಬಿದ್ದಿರೋವು ಎಲ್ಲ ಆಯ್ಕೊಂಡು ಬಂದು ಈ ರೀತಿಯಾಗಿ ಮಡ್ಕೊತೀವಿ. ಇದೆಲ್ಲ ಮನೆಗೆ ಯೂಸ್ ಆಗುತ್ತೆ ಮನೆಗೆ. ಇನ್ನು ಇದು ಒಣಗಬೇಕು, ಚೆನ್ನಾಗಿ ಒಣಗಿಬಿಟ್ರೆ ಒಟ್ಟು ಬಂದು ಬಿಡುತ್ತೆ ಚೆನ್ನಾಗಿ. ಅದಕ್ಕೋಸ್ಕರ ಈ ರೀತಿಯಾಗಿ ಒಣಗಾಕಿದ್ದಾರೆ. ಅದರಲ್ಲೂ ಏನಂದರೆ ಫ್ರೆಂಡ್ಸ್, ನಮ್ಮೂರಲ್ಲಿ ಏನು ಮಾಡ್ತಾರೆ ಗೊತ್ತಾ, ಕೆಳಗಡೆ ಅಂದರೆ ಮರಗಳನ್ನ ತಗೊತಾರೆ, ಹುಣಸೆಕಾಯಿ ಮರಗಳನ್ನ ತಗೊತಾರೆ. ಹುಣಸೆಕಾಯಿ ಮರಗಳಲ್ಲಿ ತಗೊಂಡ್ಮೇಲೆ ಯಾರು ಕೂಡ ಕೀಳಂಗಿಲ್ಲ. ಕೆಳಗಡೆ ಬಿದ್ದಿರೋದು ಬೇಕಾದ್ರೆ ಹಾಯ್ಕೋಬೋದು, ಅದು ಕೂಡ ಅದು. ಆದರೆ ಅದನ್ನು ಯಾರು ಕೂಡ ಏನು ಮಾತಾಡೋದಿಲ್ಲ ತಗೊಂಡಿರೋರು. ಅದಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ರಾತ್ರೋ ರಾತ್ರಿ ಹೋಗ್ಬಿಡೋದು. ರಾತ್ರೋ ರಾತ್ರಿ ಹೋಗೋದು, ಒಂದು ದೊಡ್ಡ ದೋಟಿ ಎತ್ಕೊಂಡು ಉದುರ್ಸೋದು, ಮರದಲ್ಲಿ ಉದುರ್ಸೋದು, ಕೆಳಗಡೆ ಬಿದ್ದಿರುತ್ತಲ್ಲ ಬೆಳಗ್ಗೆ ಬಂದು ಹಾಯ್ಕೊಂಡೋದು. ಈ ಒಂದು ಕೆಲಸ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಐಡಿಯಾ ಅಲ್ವಾ. ಕೆಳಗಡೆ ಬಿದ್ದಿರೋದು ಎತ್ಕೋಬೋದು, ಅವ್ರೇನು ಬೈಯಲ್ಲ ಅಂದ್ಬಿಟ್ಟು ಇವರೇ ರಾತ್ರೋ ರಾತ್ರಿ ಹೋಗ್ತಾರೆ, ದೋಟಿನಾಗ ಉದುರ್ಸೋದು ಹುಣಸೆ ಹಣ್ಣುಗಳನ್ನ, ನೆಕ್ಸ್ಟು ಹಾಯ್ಕೊಂಡು ಬೆಳಗ್ಗೆ ಬರೋದು. ಯಾವ ರೀತಿಯಾಗಿದೆ ನೋಡಿ ಪ್ಲ್ಯಾನು. ಈ ರೀತಿಯಾಗಿ ನಮ್ಮ ಕಡೆ ಕೆಲಸ ತುಂಬ ಚೆನ್ನಾಗಿ ಮಾಡ್ತಾರೆ. ಏನಂದರೆ ನಾವು ಓಣಿನಲ್ಲಿ ಬರ್ತಿರಲ್ಲ, ತುಂಬ ಹಿಂದಿನ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ, ಹಿಂದಿನ ಒಂದು ವ್ಲಾಗಲ್ಲೆಲ್ಲ ತೋರಿಸಿದ್ದೀನಲ್ವ, ಆ ಒಂದು ಹುಣಸೆ ಮರದಲ್ಲಿ, ಆ ಹುಣಸೆ ಮರಗಳಲ್ಲಿ ಆ ರೀತಿಯಾಗಿ ಆ ಕೆಲಸ ಮಾಡ್ತಾರೆ. ಓಕೆ, ಅವ್ರ ಪಾಡವ್ರು ಏನಾರು ಮಾಡ್ಕೊಂಡು ಹೋಗ್ಲಿ ಅಲ್ವಾ, ನಮಗೆ ಯಾಕೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್. ಅಂದರೆ ಬೆಳಗ್ಗೆ ನೀರು ಹಾಯಿಸ್ಬೇಕು ಅಂತ ಹೋದೆ, ಆದರೆ ಅಷ್ಟೊತ್ತಿಗೆ ನನ್ನ ಬ್ಯಾಟ್ರಿ ಡೆಡ್ ಆಯಿತು. ಚಾರ್ಜಿಂಗ್ ಇಲ್ದಿರ ಮತ್ತೆ ಚಾರ್ಜರ್ ಹಾಕೊಂಡು ಮತ್ತೆ ವ್ಲಾಗ್ನ ಶುರು ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಖುಷಿ ನಿಮಗೆ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.